ನಮಸ್ಕಾರ ವೀಕ್ಷಕರೇ, RR news ಕರ್ನಾಟಕಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಸ್ಪಂದನ ರಂಗತಂಡದ 21ನೇ ವಾರ್ಷಿಕೋತ್ಸವ ಪ್ರಯುಕ್ತ ಹಾಗೂ ಸಾಹಿತಿ ಡಾಕ್ಟರ್ ನಾ ಡಿಸೋಜ ಸ್ಮರಣಾರ್ಥ ಜತೆಗಿರುವೆನು ಚಂದಿರ ನಾಟಕ ಪ್ರದರ್ಶನವನ್ನು ಸಾಗರ ಪಟ್ಟಣದ ಕಾಗೋಡು ತಿಮ್ಮಪ್ಪ ರಂಗಮಂದಿರದಲ್ಲಿ ಫೆಬ್ರವರಿ 22ರಂದು ಸಂಜೆ 6:30ರಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಸ್ಪಂದನ ರಂಗತಂಡದ ಸಂಚಾಲಕಿ ಪ್ರತಿಭಾ MV ತಿಳಿಸಿದರು. ಇಲ್ಲಿನ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಮೈಸೂರಿನ ಸಂಕಲ್ಪ ರಂಗತಂಡ ಈ ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದು, ಸಾಹಿತಿ ಜಯಂತ್ ಕಾಯ್ಕಿಣಿ ರೂಪಾಂತರ ಮಾಡಿದ್ದಾರೆ. ಹುಲಿಗಪ್ಪ ಕಟ್ಟಿಮನಿ ವಿನ್ಯಾಸ ಮತ್ತು ನಿರ್ದೇಶನ ನೀಡಿದ್ದಾರೆ ಎಂದರು. ಹವ್ಯಾಸಿ ರಂಗಭೂಮಿ ಕ್ಷೇತ್ರದಲ್ಲಿ ಸಕ್ರಿಯವಾಗಿರುವ ಸ್ಪಂದನ ರಂಗತಂಡ ತನ್ನ 21ನೇ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿದೆ. 2004ರಲ್ಲಿ ಸ್ನೇಹಿ ಸಾಗರ ಮಹಿಳಾ ಮಂಡಳಿ ಏರ್ಪಡಿಸಿದ್ದ ನಾಟಕ ಸ್ಪರ್ಧೆಯ ಸಂದರ್ಭದಲ್ಲಿ ಈ ತಂಡ ಆರಂಭಗೊಂಡಿತ್ತು. ನಾ ಡಿಸೋಜ ಅವರು ಸ್ಪಂದನ ಹೆಸರಿನ ಬಗ್ಗೆ ಮೆಚ್ಚುಗೆ ಸೂಚಿಸಿದ್ದರು. ಅಂದು ಪ್ರದರ್ಶಿಸಿದ ಸಮುದ್ರಕ್ಕೆ ಸವಾಲು ನಾಟಕವನ್ನು ಉದಯ ಕಲಾವಿದರು ಅಟ್ಟದಲ್ಲಿ ರಿಹರ್ಸಲ್ ಮಾಡಲಾಗಿತ್ತು. ಹಲವಾರು ರಂಗಕರ್ಮಿಗಳು ವಿವಿಧ ರೀತಿಯ ಸಹಾಯ ಮಾಡಿದರು. ಅಂದಿನ ಸ್ಪರ್ಧೆಯಲ್ಲಿ ನಮ್ಮ ನಾಟಕ ಪ್ರಥಮ ಬಹುಮಾನ ಪಡೆದುಕೊಂಡಿತು ಎಂದು ನೆನಪಿಸಿದರು. ಸ್ಪಂದನ ಹುಟ್ಟಿಗೆ ಕಾರಣವಾದ ಮಹಿಳಾ ನಾಟಕ ಸ್ಪರ್ಧೆಯ ಬಹುಮಾನ ವಿತರಣೆ ಸಮಾರಂಭದಲ್ಲಿ ಹಿರಿಯ ಸಾಹಿತಿ ನಾ ಡಿಸೋಜ ಅವರು ಪ್ರಥಮ ಬಹುಮಾನ ಪಡೆದ ಸ್ಪಂದನ ಚಟುವಟಿಕೆ ಇಲ್ಲಿಗೆ ನಿಲ್ಲಬಾರದು ಎಂದಿದ್ದರು. ಅವರ ಆಶಯದಂತೆ ಸ್ಪಂದನ 21ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ನಡುವೆ ನಾ ಡಿಸೋಜ ಅವರು ನಮ್ಮಿಂದ ಭೌತಿಕವಾಗಿ ದೂರವಾಗಿದ್ದಾರೆ. ಅವರ ನೆನಪಿಗಾಗಿ ಅತಿಥಿ ತಂಡದ ನಾಟಕ ಪ್ರದರ್ಶನವನ್ನು ಸಂಘಟಿಸಲಾಗಿದೆ. ಸ್ಪಂದನದ ರಂಗಪಯಣದಲ್ಲಿ ನಾಡಿನ ಸಮಸ್ತರು ಆರಂಭದಿಂದಲೂ ಕೈಜೋಡಿಸಿದ್ದಾರೆ. ಅಂದು ನಾಟಕಕ್ಕೆ ಮೊದಲು ಜೀವನ್ಮುಖಿ ತಂಡದಿಂದ ಚೌಡಿಕೆ ಕುಣಿತ ಪ್ರದರ್ಶನವಿದೆ. ಸ್ಪಂದನ ಏರ್ಪಡಿಸಿರುವ ನಾಟಕಕ್ಕೆ ರಂಗಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಎಂದು ವಿನಂತಿಸಿದರು.
ತಂತ್ರಜ್ಞರು, ಸಾವಿರಾರು ಮಕ್ಕಳು ನಮಗೆ ಜೊತೆಯಾಗಿದ್ದಾರೆ. ಈ ಒಂದು ಪಯಣದಲ್ಲಿ ಹಲವಾರು ರಂಗ ಶಿಬಿರಗಳನ್ನು ಮಕ್ಕಳಿಗಾಗಿ, ಕಾಲೇಜು ವಿದ್ಯಾರ್ಥಿಗಳಿಗಾಗಿ, ಶಿಕ್ಷಕರಿಗಾಗಿ ಹೀಗೆ ನಡೆಸ್ಕೊಂಡು ಬಂದು ಹಲವಾರು ಸ್ಪರ್ಧೆಗಳನ್ನು, ನಾಟಕೋತ್ಸವಗಳನ್ನು, ಸಂವಾದ, ಬೇಸಿಗೆ ಶಿಬಿರಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದ್ದೀವಿ. ಹುಬ್ಬಳ್ಳಿಲಿ ನಾವು ನಡೆಸುವಂತಹ, ಪ್ರತಿ ವರ್ಷ ನಡೆಸುವಂತಹ ಮಳೆಬಿಲ್ಲುಗೆ ರಾಜ್ಯಾದ್ಯಂತ ಹೊರ ರಾಜ್ಯಗಳಿಂದಲೂ ಮಕ್ಕಳು ಬರ್ತಾರೆ. ಈಗ 13ನೇ ವರ್ಷ ನಾವು ಮಾಡ್ತಾ ಇದ್ದೀವಿ. ಹೀಗೆ ನಾ ಡಿಸೋಜರವರ ಒಂದು ಪ್ರೇರಣೆಯಿಂದ ಶುರುವಾದ ತಂಡ ಇದೇ ರೀತಿ ಡಿಸೋಜ ಅವರು ಅದೆಷ್ಟೋ ತಂಡಗಳಿಗೆ ಕಾರಣೀಭೂತರಾಗಿದ್ದಾರೆ. ಅವರ ನೆನಪಿನಲ್ಲಿ 21ನೇ ವರ್ಷಕ್ಕೆ ಕಾಲಿಟ್ಟಿರುವ ಈ ಸಂದರ್ಭದಲ್ಲಿ ಕೂಡ ಮಾಡಿದ್ವಿ. ಶಾಲೆಗಳಲ್ಲೂ ಕೂಡ ದೀಮ್ ಸಾಲೆ ದೀಮ್ ಅನ್ನೋ ಹೆಸರಲ್ಲಿ, ಅದು ಡಿಸೋಜ ಅವರೇ ಕೊಟ್ಟ ಹೆಸರು, ರಂಗಶಿಬಿರಗಳನ್ನ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ತಿಂಗಳು ಕೂಡ ಒಂದು ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಒಂದು ಶಿಬಿರನ ಮಾಡ್ತಾ ಇದ್ದೀವಿ. ಈಗ ಬರುವ ನಾಡಿದ್ದು 22ನೇ ತಾರೀಕು ಕಾಗೋಡು ತಿಮ್ಮಪ್ಪ ರಂಗಮಂದಿರದಲ್ಲಿ ಜತೆಗಿರುವನು ಚಂದಿರ ಅನ್ನುವ ಒಂದು ಅದ್ಭುತವಾದ ನಾಟಕ. ರೂಪಾಂತರವನ್ನ ಜಯಂತ್ ಕಾಯ್ಕಿಣಿಯವರು ಮಾಡಿದ್ದಾರೆ. ರಂಗಾಯಣದ ಹಿರಿಯ ಕಲಾವಿದರಾದಂತಹ ಹುಲ್ಗಪ್ಪ ಕಟ್ಟಿಮನಿಯವರು ಅದನ್ನು ನಿರ್ದೇಶನ ಮಾಡಿದ್ದಾರೆ. ಮತ್ತು ಹಿರಿಯ ರಂಗಾಯಣದ ಕಲಾವಿದೆ ಎನ್ ಮಂಗಳ ಮುಖ್ಯ ಪಾತ್ರದಲ್ಲಿದ್ದಾರೆ. ಈಗಾಗಲೇ ರಾಜ್ಯಾದ್ಯಂತ ಹಲವಾರು ಪ್ರದರ್ಶನಗಳನ್ನು ನೀಡ್ತಾ ಬಂದಿದ್ದಾರೆ. ಆ ಒಂದು ನಾಟಕವನ್ನು ಮಾಡಿಸೋದ್ರ ಮೂಲಕ 21ನೇ ವರ್ಷದ ವಾರ್ಷಿಕೋತ್ಸವ ಅಂತ ಒಂದು ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಜೊತೆ ಆಗಬೇಕು ಮತ್ತು ರಂಗಾಸಕ್ತರನ್ನ.
ಸುದ್ದಿಗೋಷ್ಠಿಯಲ್ಲಿ ರಂಗಕರ್ಮಿ ರಾಧಾಕೃಷ್ಣ ಬಂದಗದ್ದೆ ಹಾಗೂ ಸ್ಪಂದನ ತಂಡದ ರಿಯಾಜ್ ಹಾಜರಿದ್ದರು.